ಹೆಲ್ಮೆಟ್ ಹಾಕಿದ್ರಿ ಅಂತ ಅನಿಸ್ತದ ಹೆಲ್ಮೆಟ್ ಹೆಲ್ಮೆಟ್ ಹಾಕಿದಿರಾ ಅವ್ರಿಗೆ ಹೆಲ್ಮೆಟ್ ಹಾಕ್ಸಿದ ಯಾವುದು ಅವರು ಬಿದ್ದರೆ ತೊಂದರೆ ಇಲ್ಲ ನಿಮಗೆ ಅವ್ರಿಗೆ ಒಳ್ಳೆ ಹೆಲ್ಮೆಟ್ ಹಾಕಿ ಕೊಡ್ಬೋದಲ್ಲ ಹಾಕ್ಬೋದಿತ್ತಲ್ಲೂ ಯಾಕೆ ಮಗು ಟ್ಯೂಷನ್ಗೆ ಬೊಬ್ಬೆ ಹಾಕಲಿ ನಿಮ್ಮ ಸಂಸಾರ ನಿಮಗೆ ಇರಬೇಕು ಅಂತ ಹೇಳುವಂಥ ವಿಚಾರ ಇದ್ದರೆ ನೋಡಿ ಒಂದು ಲೀಟ್ರ್ ಪೆಟ್ರೋಲಿಗೆ ನೂರು ರೂಪಾಯಿ ಇದೆ ಅಲ್ವ ಹಾಂ ಒಂದು ಹೆಲ್ಮೆಟ್ಗೆ ಎಷ್ಟು ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಆರುನೂರು ರೂಪಾಯಿ ಇರ್ಬೋದು ಬದುಕಿ ಉಳಿದ್ರೆ ಅಂಥ ಸಾವಿರ ಎಷ್ಟು ಬೇಕಾದರೂ ಮಾಡ್ಬೋದು ಒಳ್ಳೆ ಹೆಲ್ಮೆಟ್ ಇದ್ದರೆ ಇಲ್ಲದಿದ್ದರೆ ಆ ಹೆಲ್ಮೆಟ್ ಬಿ ನೀವು ಬೀಳೋದಕ್ಕಿಂತ ಮೊದಲು ಅದು ಗಾಳಿಯಲ್ಲಿ ಕೇಳಿ ಹಾರಿ ಹೊಂಡು ಹೋಗ್ತಾಯಿರ್ತೀವಿ ಅಲ್ವಾ ನೋಡಿ ಇಲ್ಲಿ ಹೇ ಇದಕ್ಕೆ ಎರಡು ಸೈಡ್ ಮಿರರ್ ಇರಬೇಕಲ್ವಾ ಒಂದು ಸೈಡ್ ಮಿರರ್ ಏನಾಯಿತು ಒಂದು ಕಣ್ಣು ಹೋದರೆ ಲೈಸೆನ್ಸ್ ಕೊಡ್ತಾರೆ ಒಂದು ಕಣ್ಣಿನ ಇದ್ದರೆ ಹಾಗೇನಲ್ವಾ ಎರಡು ಸೈಡ್ ಮಿರರ್ ಎರಡು ಕಣ್ಣಿದ್ದಾಗಿ ಹಿಂದಕ್ಕೆ ಎರಡು ಕಣ್ಣು ಮುಂದಕ್ಕಿದ್ದರೆ ಎರಡು ಕಣ್ಣು ಹಿಂದಕ್ಕಿದ್ದಾಗಿ ಸೈಡ್ ಮಿರರ್ ಫಿಟ್ ಮಾಡಿ ಅವ್ರಿಗೆ ಒಳ್ಳೆ ಹೆಲ್ಮೆಟ್ ತೆಗೆದುಕೊಡಿ ಹಾಂ ಅಪಘಾತ ಆಗಬಾರ್ದು ಆದರೆ ಪುನಃ ಬರೋದಿಲ್ಲ